ಹಾಯ್, ನಮಸ್ಕಾರ, welcome to NJ family. Friends, ಇವತ್ತು ಮಡಕೆ ಕಾಳು ಅಥವಾ ಮಡಕೆ ಕಾಳಲ್ಲಿ ಮಸಾಲೆ ಸಾರನ್ನ ಮಾಡೋದು ತೋರಿಸ್ತಾ ಇದ್ದೀನಿ. ಹಾಗೆಯೇ ಮಡಕೆ ಕಾಳು ಅಂದರೆ ತುಂಬ ಜನ ಕನ್ಫ್ಯೂಷನ್ಸ್ ಇರುತ್ತೆ, ಅದು ಹೇಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇದೇನೆ ಮಡಕೆ ಕಾಳು. ಸ್ವಲ್ಪ ಹೆಸರು ಕಾಳು ಥರನೇ ಕಂಡರೂ ಕೂಡ ಇದು ವುಡ್ ಕಲರಲ್ಲಿರುತ್ತೆ ಮತ್ತು ಹೆಸರು ಕಾಳಿಗಿಂತ ತುಂಬ ಚಿಕ್ಕದಾಗಿರುತ್ತೆ. ನೀವು ನೋಡ್ಬೋದು ಎಷ್ಟು ಚೇಂಜಸ್ ಇದೆ ಅಂತ ಹೇಳ್ಬಿಟ್ಟು. ನೋಡಿ, ಇವಾಗ ತೋರಿಸ್ತಾ ಇರೋದು ಹೆಸರು ಕಾಳು, ನಂದು ಗ್ರೀನ್ ಕಲರಲ್ಲಿ ಬರುತ್ತೆ ಮತ್ತು ಮಡಕೆ ಕಾಳಿಗಿಂತ ಸ್ವಲ್ಪ ಸೈಜಲ್ಲೂ ಕೂಡ ದಪ್ಪ ಇರುತ್ತೆ, ನೋಡ್ಬೋದು ನೀವು. ಬಟ್ ಎರಡಕ್ಕೂ ತುಂಬ ಟೇಸ್ಟಲ್ಲಿ ಡಿಫ್ರೆನ್ಸ್ ಇರುತ್ತೆ ಫ್ರೆಂಡ್ಸ್, ತುಂಬ ಟೇಸ್ಟಲ್ಲಿ ವ್ಯತ್ಯಾಸ ಇದೆ. ಹೆಸರು ಕಾಳು ಮತ್ತು ಮಡಕೆ ಕಾಳು ನೋಡೋದಕ್ಕೆ ಸಿಮಿಲರ್ ಕಾಣುತ್ತೆ, ಬಟ್ ಕಲರಲ್ಲಿ ಚೇಂಜಸ್ ಇರುತ್ತೆ, ಬಟ್ ಟೇಸ್ಟು ಹಾಗೇನೆ ತುಂಬ ಚೇಂಜ್ ಇರುತ್ತೆ. ಇವಾಗ ನಾನು ಅದನ್ನು ಮಡಕೆ ಕಾಳನ್ನು ಚೆನ್ನಾಗಿ ನೀರಲ್ಲಿ ನೆನೆಸ್ಕೊಂಡು ಒಂದು 2-3 ಸಲ ತೊಳ್ಕೊಂಡಿದ್ದೀನಿ. ಕಲ್ಲಿದ್ದರೆ ಜಾಲಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಬಟ್ ಕ್ಲೀನಾಗೇ ಸಿಗುತ್ತೆ ಇದು. ಇದನ್ನು ಇವಾಗ ಒಂದು 4-5 ಅವರು ನೆನೆಸ್ಕೊಂಡಿದ್ದೀನಿ. ತುಂಬ ಹೊತ್ತು ನೆನೆಸೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್, ಇದು ಬೇಗನೆ ನೆನ್ಕೊಂಡ್ಬಿಡುತ್ತೆ. ಮತ್ತು ತುಂಬ ಹೊತ್ತು ನೆನೆಸಿದ್ರೆ ಕಾಳುಗಳು ಹಾಳಾಗುತ್ತೆ ಮತ್ತು ನೊರೆ ತುಂಬ ಬಂದ್ಬಿಡುತ್ತೆ ಅದರಿಂದ, ಮತ್ತು ಕೆಟ್ಟ ವಾಸನೆ ಶುರು ಆಗ್ಬಿಡುತ್ತೆ ಅದರಿಂದ. ಮತ್ತು ಹೆಸರು ಕಾಳು ಥರ ಇದು ತುಂಬ ಹೊತ್ತು ನೆನೆಸೋದಕ್ಕೆ ಕೂಡ ಆಗಲ್ಲ. ಇವಾಗ ನೆಂದಾದಮೇಲೆ ನೀರನ್ನು ಚೆನ್ನಾಗಿ ಸೋಸ್ಕೊಂಡ್ಬಿಟ್ಟಿದ್ದೀನಿ. ಸೋಸಾದ್ಮೇಲೆ ಜಾಲರಲ್ಲೇ ನಾನು ಇದನ್ನು ಒಂದು 10 ನಿಮಿಷ ಹೀಗೆ ಸೈಡೆಲ್ಲ ಮಾಡಿಬಿಟ್ಟು, ಅಂದರೆ ನೀರಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೊರಟೋಗೋ ಹಾಗೆ ಸ್ವಲ್ಪ ಓಪನ್ ಆಗಿ ಇದನ್ನು ಕಾಳುಗಳೆಲ್ಲ ಸ್ವಲ್ಪ ಗಾಳಿಗೆ ಒಣಗೋವರೆಗೂ ಬಿಡ್ತಾ ಇದ್ದೀನಿ. ನೋಡಿ, ಕಾಳನ್ನು ಇವಾಗ ಒಂದು 10 ನಿಮಿಷ ಬಿಟ್ಟಾದಮೇಲೆ ಈ ಥರ ಒಣಗ್ಬಿಟ್ಟಿದೆ ಚೆನ್ನಾಗಿ. ಕಾಳುಗಳು ಕೂಡ ನೀರಿನ ಅಂಶ ಇಲ್ದೇ ಒಣಕೊಂಡಿದೆ. ಅಂದರೆ ಕಾಳು ಗಟ್ಟಿ ಆಗಲ್ಲ, ಬಟ್ ಮೆತ್ತಗೆ ಇರುತ್ತೆ. ನೋಡಿ, ಅಷ್ಟರಲ್ಲೇ ಆಗಲೇ ಚಿಕ್ಕ ಚಿಕ್ಕದಾಗಿ ಮೊಳಕೆಗಳು ಶುರು ಆಗಿದೆ. ನಾವು ಇದನ್ನು ಮುಚ್ಚಿಟ್ಟಿಲ್ಲ ಅಂದರೂ ಕೂಡ ಮೊಳಕೆಗಳು ಬೇಗ ಬಂದ್ಬಿಡುತ್ತೆ. ಬೇರೆ ಕಾಳುಗಳಿಗೆ ಹೋಲಿಸ್ಕೊಂಡ್ರೆ ಇದರಲ್ಲಿ ಮೊಳಕೆ ತಕ್ಷಣಕ್ಕೆ ಬಂದ್ಬಿಡುತ್ತೆ. ಈಗ ಇದನ್ನು ಒಟ್ಟಿಗೆ ಒಂದೇ ಕಡೆಗೆ ಮಾಡ್ಕೊಳ್ತಾ ಇದ್ದೀನಿ. ನೀವು ಮೊಳಕೆನ ಹ್ಯಾಗೆ ಕಟ್ಕೊಳ್ತೀರಾ, ಬಟ್ಟೆಯಲ್ಲಿ ಕಟ್ಕೊಳ್ತೀರಾ, ಇಲ್ಲ ಹಾಟ್ ಬಾಕ್ಸ್ಗೆ ಹಾಕ್ಕೊಳ್ತೀರಾ, ಯಾವ ಥರ ಇಷ್ಟ ಆಗುತ್ತೋ ಆ ಥರ ಮಾಡ್ಕೋಬೋದು. ಬಟ್ ಇದು ಈಸಿ ಮೆಥಡು ಅಂತಂದರೆ ಜಾಲರಲ್ಲೇ ನಾನು ಅದಕ್ಕೊಂದು ಕರೆಕ್ಟಾಗಿ ಕ್ಯಾಪನ್ನು ಕ್ಲೋಸ್ ಮಾಡಿಬಿಟ್ಟು ಹಾಗೇನೆ ಬಟ್ಲ ಮೇಲೇ ಇಟ್ಟು ಮುಚ್ಚಿಬಿಟ್ಟು ಒಂದು 6-7 ಗಂಟೆ ಆದರೆ ಸಾಕು, ಒಳ್ಳೆ ಮೊಳಕೆಗಳು ಬರುತ್ತೆ ಫ್ರೆಂಡ್ಸ್. ಇದು ನಿಮಗೆ ಭಾಳ ಅಂದರೆ 5 ಅವರಲ್ಲೇ ಬಂದ್ಬಿಡುತ್ತೆ ಮೊಳಕೆಗಳು. ನೋಡಿ, ಎಷ್ಟು ಉದ್ದುದಕ್ಕೆ ಬಂದಿದೆ ಅಂತ ಕಾಣಿಸ್ತಾ ಇದೆ. ತುಂಬ ಬೇಗನೆ ಮೊಳಕೆಗಳು ಬಂದ್ಬಿಡುತ್ತೆ ಮತ್ತು ಬೇಗ ಹಾಳು ಕೂಡ ಆಗುತ್ತೆ ಅದು. ಅದರಿಂದ ಆದಷ್ಟು ಬೇಗ ಮೊಳಕೆ ಬಂದ ತಕ್ಷಣ ನೀವು ಅಡುಗೆ ಮಾಡಿಕೊಂಡ್ರೆ ಒಳ್ಳೆಯದು. ಇಲ್ಲಾಂದರೆ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡು ಕೂಡ ನೀವು ಮಾಡ್ಬೋದು. ನೋಡಿ, ಮೊಳಕೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟರೆ ಫುಲ್ ಮುಚ್ಕೊಂಡ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ ಮೊಳಕೆ ಮಾತ್ರ ಬೇಗ ಬರುತ್ತೆ. ಈ ಕಾಳುಗಳಲ್ಲಿ ಬೇಗ ಕ್ವಿಕ್ಕಾಗಿ ಕೂಡ ಒಂದೇ ದಿನದಲ್ಲೇ ಮೊಳಕೆ ಬರುವಂಥದ್ದು ಇದು. ಇವಾಗ ಇದನ್ನು ಮತ್ತೆ ನಾನು ಕ್ಲೀನಾಗಿ ವಾಶ್ ಮಾಡ್ಕೊಂಬಿಟ್ಟು ಒಂದು 10 ನಿಮಿಷ ಬೇಯೋದಕ್ಕೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು 3 ಗ್ಲಾಸ್ನಷ್ಟು ನೀರು, 1 ಟೀ ಸ್ಪೂನ್ನಷ್ಟು ಉಪ್ಪು, 1 ಟೀ ಸ್ಪೂನಷ್ಟು ಅರಿಶಿನ, ಧನಿಯಾ ಪುಡಿ ಮತ್ತು 1 ಟೀ ಸ್ಪೂನಷ್ಟು ಎಣ್ಣೆ, ಇಷ್ಟನ್ನು ಹಾಕ್ಕೊಂಡು ಇದನ್ನು ಕುದಿಸೋದಕ್ಕೆ ಇಟ್ಟಿದ್ದೀನಿ. <clears throat> ಸಾರಿ, ಇದು ತುಂಬ ಕುಕ್ ಆಗಬಾರ್ದು, ಅಂದರೆ ತುಂಬ ಮೆತ್ತಗೆ ಬೇಯಿಸ್ಕೋಬಾರ್ದು, ಸ್ವಲ್ಪ ಕಾಳು ಕಾಳಿದ್ರೆ ಚೆನ್ನಾಗಿರುತ್ತೆ. ಇವಾಗ ಮಸಾಲೆ ತೆಕ್ಕೊಳ್ಳೋದಕ್ಕೆ ಒಂದು ಈರುಳ್ಳಿ, 1.5 ಇಂಚಿನಷ್ಟು ಶುಂಠಿ, ಒಂದು 10 ಎಸಳು ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಒಂದು 4, ಟೊಮೊಟೊ ಹಣ್ಣೊಂದು ಮತ್ತು ಹುಣಸೆಹಣ್ಣು ಒಂದು ಗೋಲಿ ಗಾತ್ರದಷ್ಟು, ಒಂದು 3ರಿಂದ 4 ಲವಂಗ ಮತ್ತು 1 ಇಂಚಿನಷ್ಟು ಚಕ್ಕೆ, ಇಷ್ಟನ್ನು ತೊಗೊಂಡು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಇದಕ್ಕೆ ಒಂದು ಸ್ವಲ್ಪ ಹುಳಿ ಬೇಕು ಅಂತಂದರೆ ಇನ್ನೊಂದು ಟೊಮೆಟೊ ಹಣ್ಣು ಕೂಡ ಹಾಕ್ಕೋಬೋದು. ಮತ್ತು ಒಂದು ಕಪ್ನಷ್ಟು ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಕೊತ್ತಂಬರಿನ ತೊಳೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಇಲ್ಲಿ ಗಟ್ಟಿ ಬೇಕು ಅಂತೇಳ್ಬಿಟ್ಟು, ಅಂದರೆ ಮುದ್ದೆಗೆ ಬೇಕಲ್ವ, ಅದರಿಂದ ನೀರಿನಂಶ ಸಪ್ರೇಟ್ ಆಗ್ಬೋದು ಮಸಾಲೆಯಿಂದ ಅಂತೇಳ್ಬಿಟ್ಟು ಸ್ವಲ್ಪ ಹುರ್ಗಡ್ಲೆನ ಹಾಕ್ಕೊಳ್ತಾ ಇದ್ದೀನಿ. ಬೇಡ ಅಂತಂದರೆ ಅದನ್ನ ಸ್ಕಿಪ್ ಮಾಡ್ಕೋಬೋದು. ಇವಾಗ ಅದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಒಂದು 10 ನಿಮಿಷ ಆದಮೇಲೆ ಕಾಳುಗಳು ಚೆನ್ನಾಗಿ ಬೆಂದ್ಕೊಂಡಿದೆ. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರನ್ನು ಹಾಕ್ಕೊಳ್ಳಿ. ನಾನು ಒಂದು ದಿನಕ್ಕೆ ಮಾಡ್ಕೊಳ್ತಾ ಇರೋದ್ರಿಂದ ಜಾಸ್ತಿ ನೀರನ್ನೇನು ಯೂಸ್ ಮಾಡ್ತಾ ಇಲ್ಲ. ನೀವು ಮುಟ್ಟು ನೋಡಿದ್ರೆ ಸ್ವಲ್ಪ ಕೈಯಲ್ಲಿ ಮೆತ್ತಗಾಗಿರಬೇಕು, ಅಷ್ಟಾದರೆ ಸಾಕು. ಇದನ್ನು ಕುದಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಬಟ್ ನಮಗಿಲ್ಲಿ ಮಸಾಲೆ ಸಾರು ಮಾಡ್ಕೊಳ್ಳೋದ್ರಿಂದ ಕುದಿಸ್ಕೊಳ್ತಾ ಇದ್ದೀನಿ. ನೀವು ಒಗ್ಗರಣೆ ಏನಾದರೂ ಸಪ್ರೇಟಾಗಿ ಮಾಡ್ಕೊಳ್ತೀರಾ ಅಂತಂದರೆ ಹಾಗೇನೆ ಹಸಿ ಕಾಳುಗಳನ್ನ ಒಗ್ಗರಣೆಗೆ ಹಾಕ್ಕೊಂಡ್ರು ಕೂಡ ಬರೀ ಎಣ್ಣೆಲ್ಲೇ ಬತ್ತು ಬಿಡುತ್ತೆ. ಇವಾಗ ನಾನು ಅದರ ರಸನೂ ಮತ್ತು ಕಾಳನ್ನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇರೋ ರಸದಲ್ಲೇ ಸ್ವಲ್ಪ ಒಂದು ಸ್ಪೂನ್ನಷ್ಟು ಕಾಳನ್ನು ಬಿಟ್ಟು ಅದಕ್ಕೆ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಮಸಾಲೆನ ಕಾಳಿಗೋಸ್ಕರ ಎತ್ತಿಟ್ಕೊಂಡಿದ್ದೀನಿ. ಇವಾಗ ನಾನು ಮುಂಚೆನೇ ಹೇಳ್ದಂಗೆ ನಿಮಗೆ ನೀರು ಎಷ್ಟು ಅಂಶ ಬೇಕು ಅಂದರೆ ನೀವು ಎಷ್ಟು ಸಾರನ್ನು ಮಾಡ್ಕೊಳ್ತಾ ಇದ್ದೀರಾ ಅಷ್ಟು ಕ್ವಾಂಟಿಟಿಲಿ ನೀರನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಗ್ಲಾಸ್ನಷ್ಟು ಮಾತ್ರ ಎಕ್ಸ್ಟ್ರಾ ನೀರನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ತಾ ಇದ್ದೀನಿ ಮುದ್ದೆಗೆ ಮಾಡ್ತಾ ಇರೋದ್ರಿಂದ. ಇವಾಗ ಇದನ್ನು ಕೂಡ ಇನ್ನೊಂದು 10 ನಿಮಿಷ ಕುದಿಯೋದಕ್ಕೆ ಬಿಟ್ಬಿಡಿ. ಇಲ್ಲಿ ಉಪ್ಪಿನ ಅಂಶ, ಉಪ್ಪು ಬೇಕು ಅಂತ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೋಬೋದು. ಇದು ಜಸ್ಟ್ ಸಾರಿಗೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದು, ಎಣ್ಣೆ ಮತ್ತು ಒಂದು ಈರುಳ್ಳಿ ಅಷ್ಟು ಮಾತ್ರ ನಾನು ಫ್ರೈ ಮಾಡಿಕೊಂಡು ಅದಕ್ಕೆ ಹಾಕ್ತಾ ಇದ್ದೀನಿ. ನೀವು ಬೇಕಿದ್ದರೆ ಇದಕ್ಕೆ ಅಚ್ಚ ಖಾರದ ಪುಡಿ ಕೂಡ ಹಾಕ್ಕೋಬೋದು, ಕಲರ್ ಕೊಡುತ್ತೆ. ಬಟ್ ಇದೇ ಇಷ್ಟ ಆಗೋದ್ರಿಂದ ನಾನು ಇದೇ ಥರ ಪ್ಲೇನಾಗೆ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ನಾವು ಮೆಣಸಿನ್ಕಾಯಿ ಹಾಕಿದ್ದೀವಿ, ಅದರಿಂದ ಮತ್ತೆ ಎಕ್ಸ್ಟ್ರಾ ಖಾರ ನಾನೇನು ಹಾಕ್ಕೊಳ್ತಾ ಇಲ್ಲ. ಬೇಕಿದ್ದರೆ ನೀವು ಹಾಕ್ಕೋಬೋದು. ಇವಾಗ ಕಾಳು ಒಗ್ಗರಣೆಗೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಸಾಸಿವೆ ಚಟಪಟ ಅಂದಮೇಲೆ ಒಂದು ಅಥವಾ ಎರಡು ಈರುಳ್ಳಿ, ಒಂದೆರಡು ಹಸಿಮೆಣ್ಸಿಕಾಯಿನ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ನೀವು ಹಸಿಮೆಣ್ಸಿಕಾಯಿ ಬದಲಾಗಿ ಅಚ್ಚ ಖಾರದ ಪುಡಿ ಕೂಡ ಯೂಸ್ ಮಾಡ್ಕೋಬೋದು. ಇವಾಗ ಇದನ್ನು ಜಾಸ್ತಿ ಏನು ಬೇಯಿಸ್ಕೋಬೇಕಿಲ್ಲ, ಈರುಳ್ಳಿನ ಸ್ವಲ್ಪ ಟ್ರಾನ್ಸ್ಪರೆಂಟ್ ಕಲರ್ ಬಂದರೆ ಸಾಕು. ಇಷ್ಟಾದಮೇಲೆ ಇದನ್ನು ಇವಾಗ ನಾವು ಕಾಳುಗಳನ್ನು ಸಪ್ರೇಟಾಗಿ ಒಂದು ಬೌಲಲ್ಲಿ ತೆಗೆದಿಟ್ಕೊಂಡಿದ್ದೆ, ಮಡಕೆ ಕಾಳುಗಳನ್ನು. ಇವಾಗ ಅದಕ್ಕೆ ಒಗ್ಗರಣೆನ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಮುಂಚೆ ಹೇಳಿದ್ದೆ ನಿಮಗೆ, ಮಸಾಲೆ ಸಾರಿಗೆ ಮಿಕ್ಸ್ ಮಾಡೋದಕ್ಕಿಂತ ಮುಂಚೆ 1-2 ಟೀ ಸ್ಪೂನ್ನಷ್ಟು ಮಸಾಲೆ ತೆಗೆದಿಟ್ಕೊಂಡಿದ್ದೆ. ಆಮೇಲೆ ಅದಕ್ಕೇ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಉಪ್ಪು, ಅರ್ಧ ಟೀ ಸ್ಪೂನ್ನಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಕಾಳಲ್ಲಿರುವಂಥ ನೀರಿನ ಅಂಶ ಹೋಗಬೇಕು ಫ್ರೆಂಡ್ಸ್, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಿಮಗೆ ನೀರಿನ ಅಂಶ ಇದ್ದು ಏನೂ ತೊಂದರೆ ಇಲ್ಲ, ಯಾಕಂದರೆ ಮಸಾಲೆ ಹಾಕ್ಕೊಂಡ್ರಿಂದ ಗಟ್ಟಿಗೆ ಬರುತ್ತೆ. ನೀವು ಇದು ನೆಂಚ್ಕೊಳ್ಳೋದಕ್ಕೂ ಕೂಡ ಯೂಸ್ ಮಾಡ್ಕೋಬೋದು, ಇಲ್ಲ ರೊಟ್ಟಿ ಪಲ್ಯ ರೊಟ್ಟಿ ಚಪಾತಿಗೂ ಕೂಡ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಮತ್ತು ಇದ್ರ ಸಾರು, ಮಸಾಲೆ ಸಾರು ನೀವು ಇಡ್ಲಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇಡ್ಲಿ ದೋಸೆಗೂ ಕೂಡ ನಾವು ಇದನ್ನು ತಿನ್ಬೋದು ನೆಂಚ್ಕೊಂಡು, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಕಾಳುಗಳನ್ನು ಕೂಡ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 3 ನಿಮಿಷ ಹಾಗೆ ಅದರಲ್ಲಿ ಬಿಟ್ಬಿಡಬೇಕು. ನೋಡಿ, ಚೆನ್ನಾಗಿ ಕಾಳೆಲ್ಲ ಫ್ರೈ ಆಗಿದೆ. ಆಲ್ರೆಡಿ ಬೆಂದಿರೋದ್ರಿಂದ ಜಾಸ್ತಿ ಹೊತ್ತೇನು ಬೇಕಿಲ್ಲ, ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಮಸಾಲೆ ಜೊತೆಗೆ ಹೊಂದ್ಕೊಳ್ಳೋವರೆಗೂ ಬಿಟ್ಟರೆ ಸಾಕು. ಇವಾಗ ಕಾಳುಗಳು ಕೂಡ ರೆಡಿ ಆಯಿತು. ಇದಕ್ಕೆ ಬೇಕಿದ್ದರೆ ಕಾಯಿ ತುರಿ ಹಾಕ್ಕೊಳ್ಳಿ. ಮಸಾಲೆ ಹಾಕ್ಕೊಂಡಿರೋದ್ರಿಂದ ನಾನು ಕಾಯಿ ತುರಿ ಹಾಕ್ತಾಯಿಲ್ಲ, ಜಸ್ಟ್ ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಕೊತ್ತಂಬರಿ ಹಾಕ್ಕೊಂಡ್ರು ಕೂಡ ತುಂಬ ರುಚಿ ಇರುತ್ತೆ. ಇವಾಗ ರೆಡಿ ಆಗಿದೆ.
ಮಡಕೆ ಕಾಳಿನ ಪಲ್ಯ ರೆಡಿಯಾಗಿದೆ. ಹಾಗೆ ಸಾರು ಕೂಡ ಕುದ್ದು ರೆಡಿಯಾಗಿದೆ ನೋಡಿ. ಎರಡೂ ಕೂಡ ಸರ್ವ್ ಮಾಡ್ಕೋಬೋದು. ಇದರಲ್ಲಿ ಫುಲ್ ಕಾಳು ತೆಗೆದು ಬರೀ ರಸ ಅಷ್ಟೇ ಮಾಡ್ಕೋಬೋದು ನೀವು. ಅಂದರೆ ಅದ್ರ ರಸ ಬಿಟ್ಕೊಂಡು ಬರೀ ಸಾರನ್ನು ಕೂಡ ಮಾಡ್ಕೋಬೋದು. ಇಲ್ಲ ಕಾಳು ಬೇಕು ಅಂದರೆ ಕಾಳು ಕೂಡ ಸ್ವಲ್ಪ ಅದರಲ್ಲಿ ಬಿಡ್ಬೋದು. ಇವಾಗ ನಾನು ರಾಗಿ ಮುದ್ದೆಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ರಾಗಿ ಮುದ್ದೆ, ಮೆಂತ್ಯ ಮುದ್ದೆ, ಜೋಳದ ಮುದ್ದೆ, ಹಾಗೆಯೇ ಮತ್ತು ರೊಟ್ಟಿ, ಚಪಾತಿ ಪ್ರತಿಯೊಂದಕ್ಕೂ ಫ್ರೆಂಡ್ಸ್ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಇದು. ಇವತ್ತು ಮಾಡಿರುವಂಥ ಮಡಕೆ ಕಾಳಿನ ಸಾರು ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡಿ. ನೀವು ಹಾಗೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಪ್ರಾವಿಷನ್ ಸ್ಟೋರ್ಗಳಲ್ಲೂ ಸಿಗುತ್ತೆ ಮಡಕೆ ಕಾಳು ಅಂತ ಹೇಳಿದ್ರೆ. ಇವಾಗ ಎಲ್ಲ ಕಡೆಗೂ ಬೆಂಗಳೂರಲ್ಲೂ ಕೂಡ ಸಿಗುತ್ತೆ. ಬಟ್ ತಂದರೆ ಆದಷ್ಟು ಬೇಗ ಮಾಡ್ಕೊಳ್ಳಿ, ಹುಳ ಬಂದ್ಬಿಡುತ್ತೆ ಅದರಿಂದ. Thank you friends.